26 ಜನರನ್ನು ಅರೆಸ್ಟ್ ಮಾಡಿದ್ವಿ. It's a very important case. ಹಾಗಾಗಿ ನಾನು ನಮ್ಮ DCPಗಳು ವೈಯಕ್ತಿಕವಾಗಿ ಪ್ರತಿಯೊಂದು ಹಂತದ್ದು ಸೂಪರ್ವೈಸ್ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚುವರಿಯಾಗಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರೆಲ್ಲರನ್ನೂ ಕಾನೂನು ಚೌಕಟ್ಟಿಗೆ ತನಿಖೆಯಲ್ಲಿ ಒಳಪಡಿಸುವಂಥ ಕೆಲಸ ಮಾಡ್ತಾರೆ.
ಸರ್, ಈಗ
ಸರ್, ಈಗ ಇನ್ನೊಂದು
ಸರ್, ಎಷ್ಟು ವರ್ಷಗಳಿಂದ ಇದೆ ಸರ್ ಇದು?
ಇನ್ನೊಬ್ರು ಆರೋಪಿ ಅಂದ್ರಲ್ಲ ಸರ್, ಒಬ್ರು ಹೆಸರೇ ಬೇಡ ಅಂದ್ರಲ್ಲ, ಅವ್ರಿಗೆ ಎಲ್ಲ ದೊಡ್ಡ ದೊಡ್ಡ ನಾಯಕರ ಜೊತೆಗೆ ಸಂಪರ್ಕ ಇದೆ. ಈಗ ಅವ್ರು CM ಜೊತೆಗೆ ಫೋಟೋ ತೆಗೆಸ್ಕೊಂಡಾರ, ಲೋಕಲ್ MLA ಅವ್ರ ಜೊತೆಗೆ ಫೋಟೋ ತೆಗೆಸ್ಕೊಂಡಾರ. ಅವ್ರೇನಾದ್ರೂ ನಿಮ್ಗೆ ಪ್ರೆಷರ್ ಹಾಕ್ತಿದಾರಾ ಈ ಕೇಸಲ್ಲಿ ಅಂತ?
ಈಗ ನೋಡಿ, ಫೋಟೋ ಅಂತ ಹೇಳಿದ್ರಿ, ನಾವು ಸಾಕಷ್ಟು ಪಬ್ಲಿಕ್ ಮೀಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆ ಕೂಡ ಫೋಟೋ ತೆಗೆಸ್ಕೊಂಡಿದ್ದೇವೆ. ಫೋಟೋ ತೆಗೆಸ್ಕೊಳೋದಂತಂದ್ರೆ ಇವಾಗ ಪಬ್ಲಿಕ್ ಮೀಟಿಂಗ್ ಮಾಡ್ತೀವಿ ನಾವು, ಪೀಸ್ ಕಮಿಟಿ ಮಾಡ್ತೀವಿ, ಮೀಟಿಂಗ್ ಮಾಡ್ತೀವಿ. ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ ರಿಲೇಟೆಡ್ ಸಾಕಷ್ಟು ಮೀಟಿಂಗ್ಗಳನ್ನು ಮಾಡಿದ್ವಿ. ಆಮೇಲೆ ಈ ಹಿಂದೆ ಮೀಟರ್ ಬಡ್ಡಿ ರಿಲೇಟೆಡ್ ಕೇಸಸ್ ಮಾಡಿದ್ವಿ, ಡ್ರಗ್ಸ್ ರಿಲೇಟೆಡ್ ಕೇಸಸ್ ಮಾಡಿದ್ವಿ. ಈ ಪರ್ಟಿಕ್ಯುಲರ್ಲಿ ಓಲ್ಡ್ ಹುಬ್ಳಿ ಕಸ್ಬಾಪೇಟೆ ಏರಿಯಾ ಏನಿದೆ ಅಲ್ಲಿ ಸ್ವಲ್ಪ ಪಾಪ್ಯುಲೇಷನ್ ಡೆನ್ಸಿಟಿ ಜಾಸ್ತಿ ಇರೋದಂಥ ಹಿನ್ನೆಲೆಯಲ್ಲಿ ನಾನೇ ಹೋದಂಥ ಸಂದರ್ಭದಲ್ಲಿ ಸುಮಾರು 800, 1000, 1500 ಜನದಷ್ಟು ಮಹಿಳೆಯರು ಮತ್ತು ವಯಸ್ಸಾಗಿರುವಂಥವ್ರು, ಮಕ್ಕಳು, ಯುವಕರು, ಯುವತಿಯರೆಲ್ಲ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಸೇರಿ ನಮ್ಮ ಒಂದು ಪೊಲೀಸ್ ಔಟ್ರೀಚ್ ಪ್ರೋಗ್ರಾಮ್ಗಳಿಗೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾನೆಲ್ಲ ವೆರಿಫೈ ಮಾಡ್ತಿದ್ದೆ, ಯಾವುದೋ ಒಂದು ನ್ಯೂಸ್ ಕ್ಲಿಪ್ಪಿಂಗಲ್ಲಿ ಇಂಥ ಕಡೆ ಒಂದು ಸಾರ್ವಜನಿಕ ಸಭೆ ಮಾಡಿದರು ಕಮಿಷನರ್ ಅನ್ನೋದ್ರಲ್ಲಿ ನನ್ನ ಜೊತೆನೂ ಕೂಡ ನಿಲ್ಸ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾರೆ. ಸೊ ಇಲ್ಲಿ ಯಾರ ಜೊತೆ ನಿಲ್ಸ್ಕೊಂಡು ಫೋಟೋ ತೆಗೆಸ್ಕೊತಾಳೆ ಅನ್ನೋದು ಪ್ರಶ್ನೆ ಅಲ್ಲ, ಇದೊಂದು ಗಂಭೀರ ಪ್ರಕರಣ. ಇಲ್ಲಿವರೆಗೂ ನನಗೆ ಅತ್ಯಂತ ಪಾರದರ್ಶಕವಾಗಿ ಮತ್ತು ಆಳವಾಗಿ ಸಮಗ್ರ ತನಿಖೆ ಮಾಡಿ ಅಂತಷ್ಟೇ ನಮ್ಮ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ. ಮತ್ತು ಯಾರೂ ಇಲ್ಲಿವರೆಗೂ ನನಗೆ ಒತ್ತಡ ಹಾಕುವಂಥದ್ದು ಮಾಡಿಲ್ಲ. ಒತ್ತಡ ಹಾಕಿದ್ರು ಯಾರು ಹೇಳಿದ್ರು ಕೇಳುವಂಥ ಅವಶ್ಯಕತೆ ಇಲ್ಲ.
ಸರ್, ಎಷ್ಟು ವರ್ಷಗಳಿಂದ ನೆಟ್ವರ್ಕ್ ಇತ್ತು ಸರ್?
ಈಗ ನಿನ್ನೆ ಆಯಮ್ಮ ಒಂದು ಆಯಮ್ಮ ಏನಿದ್ದಾಳೆ, ಒಂದು ಹಿಂದೂಗಳ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾಳೆ.
ಎಷ್ಟು ವರ್ಷಗಳಿಂದ ನೆಟ್ವರ್ಕ್?
ಅದು ಕೂಡ ಒಂದು ಆಡಿಯೋ ವೈರಲ್ ಆಗಿರ್ತಕ್ಕಂಥದ್ದು. ಬಿಜೆಪಿ ಶಾಸಕರೇ ಒಂದು ಆಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ. ಹರಾಮ್ ಕೋರ್ ಅನ್ನೋ ಶಬ್ದ ಬಳಸಿದಾಳೆ, ನಿಮ್ಮ ಮನೆ ಗಣತಿ ಮಾಡಕ್ ಬಂದ್ರೆ ಅವ್ರನ್ನೆಲ್ಲ ಹೊಡೀರಿ ಅಂತ ಆ ಒಂದು ಭಾಷೆಯಲ್ಲಿ ಬಳಸಿದ್ದಾರೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನಾದರೂ FIR ಆಗಿದೆಯಾ ಅಥವಾ ಅದೇನಾದರೂ ತನಿಖೆ ಆಗ್ತಿದೆಯಾ ಅಂತ ಗಮನಕ್ಕಿದೆ ತಮಗೆ?
ಈಗ ಅದು ಆಡಿಯೋ ಏನಿದೆ, ಆಡಿಯೋ ಕ್ಲಿಪ್ಪಿಂಗು ನನಗೂ ಕೂಡ ವಾಟ್ಸಪ್ಪಲ್ಲಿ ಫಾರ್ವರ್ಡ್ ಆಗಿ ಬಂದಿದೆ. ಅದನ್ನು ಟ್ರಾನ್ಸ್ಕ್ರಿಪ್ಟ್ಸ್ ಮಾಡಿಬಿಟ್ಟು ಅದರಲ್ಲಿ ಲೀಗಲ್ ಒಪಿನಿಯನ್ ತೊಗೊಂಡು ಅದರಲ್ಲಿ ಅಫೆನ್ಸು ಏನು ಮೇಕೌಟ್ ಆಗುತ್ತೆ ನೋಡ್ಬಿಟ್ಟು ಮಾಡ್ಲಿಕ್ಕೆ ನಮ್ಮ ಅಧಿಕಾರಿಗಳು ಈಗಾಗಲೇ ಸೂಚನೆ ನೀಡಿದ್ದೇನೆ. ಯಾರಾದರೂ ಅಕಸ್ಮಾತ್ ಆಡಿಯೋ ರೆಫರೆನ್ಸಲ್ಲಿ ಕಂಪ್ಲೇಂಟು ಕೊಡ್ಲಿಕ್ಕೆ ಬಂದರೆ ಕಂಪ್ಲೇಂಟು ಅಪಾನ್ ಸಮನ್ಸ್ ಕಂಪ್ಲೇಂಟ್ ತೊಗೊತೀವಿ. ಇಲ್ಲ ಅಂತಂದರೆ ಅದರಲ್ಲಿ ಲೀಗಲ್ ಒಪಿನಿಯನಲ್ಲಿ ಅಫೆನ್ಸ್ ಅಂತ ಮೇಕೌಟ್ ಆಯಿತು ಅಂತಂದರೆ ನಾವೇ ಸೋಮೋಟೋ ಕೇಸ್ ಮಾಡ್ತೀವಿ.
ಸರ್, ಇದು ಈ ನೆಟ್ವರ್ಕ್ ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ ಸರ್?
ಅಂಗನವಾಡಿ ಟೀಚರ್ಸ್ ಮೇಲೆ ಈಗ ಅರೆಸ್ಟ್ ಮಾಡಿದ್ರಿ, ಅದರಲ್ಲಿ ಯಾರಾದರೂ ಏನಾದ್ರು ಬಾಯ್ ಬಿಡ್ತಾರೆ ಅಂದ್ರೆ ಅವ್ರ ಮಾಹಿತಿ ಏನಂತ ಹೇಳಿದ್ರೆ, ಹಿಂದೂಗಳ ಅಂಗನವಾಡಿ ಶಿಕ್ಷಕರನ್ನ ಟಾರ್ಗೆಟ್ ಮಾಡ್ತಾ ಇದ್ಲು, ಕಿರುಕುಳ ಕೊಟ್ಟು ಓಡಿಸಿ ಅಲ್ಲಿ ಮುಸ್ಲಿಂ ಸಮಾಜದವ್ರು ತಂದಿಡ್ತಾ ಇದ್ಲು ಅನ್ನುವಂಥದ್ದು
ಹೇಳ್ಬೇಕು ಇವಾಗ. ಈಗ ನಿನ್ನೆ
ತಮಗೆ ಬೇಕಾದವ್ರನ್ನ ತಂದು.
ಒಂದು ಇದೆ, ತಂದಿಡ್ತಿದ್ಲು ಅಂತ. ಆ ಥರ ಏನಾದ್ರು ಇವ್ರು ಬಾಯ್ ಬಿಟ್ಟಿದ್ದಾರೆ ಈ ಬಂಧಿತರು ಯಾರಾದ್ರು?
ಸರ್, ಈಗ ನೋಡಿ, ಒಟ್ಟು 18 ಜನ ಅಂಗನವಾಡಿ ಕಾರ್ಯಕರ್ತರು ಯಾರಿದ್ದಾರೆ ಅವ್ರುಗಳನ್ನ ನಾವು ಈಗ ನಿನ್ನೆ ವಶಕ್ಕೆ ತಗೊಂಡು ವಿಚಾರಣೆ ಒಳಪಡಿಸಿ ಮತ್ತು ಅವರ ಪಾತ್ರ ಕಂಡು ಬಂದ ಹಿನ್ನೆಲೆಯಲ್ಲಿ ನಾವು ಅರೆಸ್ಟ್ ಕೂಡ ಮಾಡಿದ್ದೇವೆ. ಅದರಲ್ಲಿ ಈ ಅಂಗನವಾಡಿ ಕಾರ್ಯಕರ್ತೆಯರಷ್ಟೇ, ಅಂಗನವಾಡಿ ಕಾರ್ಯಕರ್ತೆಯರನ್ನಾಗಿ ಅಷ್ಟೇ ನೋಡಬೇಕು. ಅದೊಂದು ಭಾಳ ದೊಡ್ಡ ಸಮುದಾಯ. ಅದರಲ್ಲಿ ಭಾಳ ಕಡಿಮೆ ಸಂಬಳಕ್ಕೆ ಭಾಳ ಶ್ರದ್ಧೆಯಿಂದ ಮಾಡುವಂಥವ್ರು ಭಾಳಷ್ಟು ಜನ ಇದ್ದಾರೆ. ಅದನ್ನು ನೀವೆಲ್ಲ ಒಪ್ತೀರಾ ಕೂಡ. ನಾನು ಈ ಹಿಂದೆ ಬೆಂಗಳೂರಲ್ಲಿದ್ದಂಥ ಸಂದರ್ಭದಲ್ಲೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರು ಪ್ರತಿಭಟನೆ ಮತ್ತು ಬೇರೆ ಬೇರೆ ಬಂದಂಥ.